ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಮಾರಂಭ ಈ ದಿವ್ಯ ವೇದಿಕೆಯನ್ನು ಅಲಂಕರಿಸಿರುವ ಗಣ್ಯಮಾನ್ಯರು ಹಾಗೂ ತಾಲೂಕು ದಂಡಾಧಿಕಾರಿಗಳಿಂದ ಸಸಿಗೆ ನೀರೆರೆಯುವುದರೊಂದಿಗೆ ಚಾಲನೆಗೊಂಡಿತು.
ಫಲವನ್ನು ನೀಡುತ್ತದೆಯೋ ಅದೇ ರೀತಿಯಾಗಿ ಈ ಒಂದು ಐದು ಗ್ಯಾರಂಟಿಗಳ ಒಂದು ಕಾರ್ಯಕ್ರಮವು ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೆ ಮುಟ್ಟಿ ಅದು ನಮ್ಮ ಕರ್ನಾಟಕದ ಏಳಿಗೆಯಾಗಲಿ.
ಇದಕ್ಕೆ ತಾಲೂಕು ಆಡಳಿತದಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ತಾಲೂಕು ಆಡಳಿತ ರಾಯಬಾಗ್, ತಾಲೂಕಾ ಪಂಚಾಯತ್ ರಾಯಬಾಗ್, ತಾಲೂಕಿನ ನಗರ ಸ್ಥಳೀಯ ಸಂಸ್ಥೆಗಳು ಹಾಗೂ ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಎಲ್ಲ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಪ್ರಶಾಂತ್ ನೇಮಗೊಂಡ್ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಮಾರಂಭ ನಡೆಯಿತು.
ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ಸಾಮಾಜಿಕವಾಗಿ ಸಾಮಾಜಿಕ ಸಬಲೀಕರಣ ನಮ್ಮಲ್ಲಿ ಎಲ್ಲ ಈಗಾಗಲೇ ಸಾಕಷ್ಟು ಯೋಜನೆಗಳಿದ್ದು, ಬಡವರಿಗೆ ಅನ್ನಭಾಗ್ಯದಂಥ ಪೆನ್ಷನ್ ಎಲ್ಲ ಏನು ಕೊಡ್ತಾ ಇದ್ರು ಮತ್ತು ಹೆಲ್ತ್ ಸಂಬಂಧಪಟ್ಟಂಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಯೋಜನೆಗಳಿದ್ರು. ಈ ಐದು ಯೋಜನೆಗಳು ನಮ್ಮ ಏನು ಸಾರ್ವಜನಿಕರಿದ್ದಾರೆ, ಬಡವರಿದ್ದಾರೆ, ಅವರನ್ನ ಮೇಲುಸ್ತರಕ್ಕೆ ಏರಿಸಿ, ಅಂದ್ರೆ ಅವರನ್ನ ಇಕನಾಮಿಕಲಿ ಸ್ಟ್ರಾಂಗ್ ಮಾಡೋದಕ್ಕೆ ಒಂದು ಆ, ದೃಢ ನಿರ್ಧಾರವನ್ನು ತೆಗೆದುಕೊಂಡು ಈ ಕೆಲಸವನ್ನ ಮಾಡಿದರು. ಈಗ
ಅವರ ನೂರ ಐವತ್ತೆಂಟು ಬೇಡಿಕೆ ಸಿಗ್ತಾರೆ, ನೂರ ಐವತ್ತೆಂಟು ಬೇಡಿಕೆ ಸಿಗ್ತಾರೆ. ಅನ್ನ ಬಗ್ಗೆ ಯಾಕೆ ಮಾಡಿದ್ರು? ಮಕ್ಕಳಿಗೆ ಸಾಲಿ ಬಗ್ಗೆ ಯಾಕೆ ಮಾಡಿದ್ರು? ಈಗ ನಮ್ಮ
ಈ ಸಂದರ್ಭದಲ್ಲಿ ದಿಲೀಪ್ ಜಮಾದಾರ್, ಕೆಪಿಸಿಸಿ ಸದಸ್ಯರು ಹಾಗೂ ಹಾಜಿ ಮುಲ್ಲಾ ರಾಯಬಾಗ್ ನಗರ ಕಾಂಗ್ರೆಸ್ ಅಧ್ಯಕ್ಷರು ಇವರುಗಳು ಮಾತನಾಡಿ, ನುಡಿದಂತೆ ನಡೆದ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಅದುವೇ ಸಿದ್ದರಾಮಯ್ಯನವರ ಸರ್ಕಾರ ಹಾಗೂ ಈ ಗ್ಯಾರಂಟಿಗಳಿಂದ ನಮ್ಮೀ ಹಳ್ಳಿಗಳಲ್ಲಿ ತುಂಬ ಸಮರ್ಪಕವಾಗಿ ಅನುಷ್ಠಾನಗೊಂಡಿದೆ. ನಾವುಗಳು ನಮ್ಮ ಬಗ್ಗೆ ವಿಚಾರ ಮಾಡಿದರೆ ಒಂದು ನೂರ ನಲವತ್ತು ಕೋಟಿ ಜನ ವಿಚಾರ ಮಾಡುವಂಥದ್ದು ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಅಭಿವೃದ್ಧಿ ಸಾಧ್ಯ ಎಂದು ಮಾತನಾಡಿದರು.
ನಲವತ್ತು ಕೋಟಿ ಜನರಿಗೆ ನಾವು ಮೊನ್ನೆ ಮಾತು ನಾವು ಹೇಳ್ಕೊತ ಕೂತಂದ್ರ ನೂರ ನಲವತ್ತು ಕೋಟಿ ಜನರ ಪರಿಸ್ಥಿತಿ ಏನ? ಇದು ನಾವು ನೀವು ವಿಚಾರ ಮಾಡುವಂತ ಸಂದರ್ಭ ಇದು. ಏಕೆಂದ್ರೆ ನಮಗೆ
ಕಲ್ಲೋಳಿಯಿಂದ ಕಂಕನವಾಡಿ ತನಕ ಬಂದ್ರೆ ಕಂಕನವಾಡಿಯಿಂದ ರಾಯಬಾಗ್ ತನಕ. ಇಲ್ಲಿ ಒಂದು ಇನ್ನೊಂದು ನೆನಸ್ಬೇಕು ನಾವು. ಶಕೀಲ್ ಅಹಮದ್ ಸಾಹೇಬ್ರು ಇದ್ದಾಗ ಅವಾಗ ಕಾಂಗ್ರೆಸ್ ಇತ್ತು, ಎಸ್ ಎಂ ಕೃಷ್ಣ ಅವ್ರು ಚೀಫ್ ಮಿನಿಸ್ಟರ್ ಇದ್ರು. ನಮ್ಮ ತಾಲೂಕಿನಾಗೆ ಬಸ್ ಸ್ಟ್ಯಾಂಡ್ ಇದ್ದಿರಲಿಲ್ಲ.
ಅದೇ ರೀತಿಯಾಗಿ ಇನ್ನೋರ್ವ Arjun Naikwadi K P C C ಸದಸ್ಯರು ಮಾತನಾಡಿ, ಎಲ್ಲಿಂದ ಬಂತೋ ಗೊತ್ತಿಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ದೇಶಕ್ಕೆ ಬಂದ ಮಹಾಮಾರಿ ಕೊರೋನಾ.
ಬಸ್ ಸ್ಟ್ಯಾಂಡ್ ಇದ್ದಿರ್ಕಿಲ್ಲ K S R T C Shakeel Ahmed Saheb ಉದ್ಘಾಟನೆ ಮಾಡಿದ್ರು. K S R T C depot ಮಹಿಳೆಯರೇ ಅಮೂಲ್ಯ ಅಲ್ಲ, ಸಬಲ ಅನ್ನೋದನ್ನು ತೋರಿಸ್ಕೊಟ್ರು.
ಈ ಕೊರೋನಾದಿಂದಾಗಿ ನಮ್ಮ ಈ ದೇಶದ ಜನ ತತ್ತರಿಸಿ ಹೋದರು.
ಇದರ ಉದಾಹರಣೆ ಶ್ರೀಮತಿ ಇಂದಿರಾ ಗಾಂಧಿ ಅವರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಫುಲೆ ಅವರು.
ಜನ ತತ್ತರಿಸಿ ಹೋಗಿದ್ರೆ ಪರವಾಗಿಲ್ಲ, ಬಡವ ಶ್ರೀಮಂತ ಎನ್ನದೇ ಸಾಕಷ್ಟು ಜನರ ಪ್ರಾಣ ತೆಗೆದುಕೊಂಡು ಬಿಟ್ಟಿತು.
ಸಾವಿತ್ರಿಬಾಯಿ ಫುಲೆ ಅವರು ಇದನ್ನು ಕೇಳಿರಿ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ
ಬಡತನದಲ್ಲಿ ಬೆಂದು ಸುಣ್ಣಾದ ಜನರ ನೋವು ಸಾವುಗಳನ್ನು ಕಂಡ ಕಾಂಗ್ರೆಸ್ ಪಕ್ಷವು ಜನರನ್ನು ಯಾವ ರೀತಿಯಾಗಿ ಆರ್ಥಿಕವಾಗಿ ಸದೃಢಗೊಳಿಸಬೇಕೆಂಬ ಪ್ರಶ್ನೆಯನ್ನು ತಮ್ಮಲ್ಲಿ ಹಾಕಿಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಈ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತು.
ಅವ್ರ ಇತಿಹಾಸಗಳನ್ನೆಲ್ಲ ಓದಿ ಈ ಕಣ್ಣು ಮುಂದೆ ಇವನ್ನೆಲ್ಲ ನೋಡೋದ್ರಿಂದ ನಿಮ್ಗೊಂದು ಶಕ್ತಿ ಬರ್ತೈತೆ, ಅದನ್ನು ಕೇಳಿಸ್ಕೊಳ್ಳಿ. ಈ ಉದ್ದೇಶ ಏನಂತಂದ್ರ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಡವು ಬಡವರು ಹ್ಯಾಂಗ್ ಮ್ಯಾಲಕ್ಕೆ ಎತ್ತದ ಅನ್ನೋದನ್ನ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಹಾಗೂ ರಾಹುಲ್ ಗಾಂಧೀಜಿ ಅವರು ಹಾಗೂ ಖರ್ಗೆ ಸಾಹೇಬರು ಹಾಗೂ ಸಿದ್ದರಾಮಯ್ಯ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಅವರು ಇವರೆಲ್ಲರೂ ಮಾತಾಡ್ಬೇಕಾದ್ರೆ ಬಡವ್ರನ್ನ ಯಾವ ರೀತಿಯಾಗಿ ಅವರ ಕುಟುಂಬ ಉದ್ಧಾರ ಮಾಡ್ಬೇಕು ಅನ್ನೋ ಉದ್ದೇಶ ಮಹಿಳೆಗೆ ಹೋಗಿಂತ ಮುಂಚೆ ಈ ಯೋಜನೆಗಳನ್ನು ಜಾರಿ ಮಾಡ್ತಾರೆ.
ಮೊದಲನೆಯ ಗ್ಯಾರಂಟಿ ಗೃಹಜ್ಯೋತಿ, ಎರಡನೆಯ ಗ್ಯಾರಂಟಿ ಯುವ ನಿಧಿ, ಮೂರನೆಯ ಗ್ಯಾರಂಟಿ ಅನ್ನಭಾಗ್ಯ, ನಾಲ್ಕನೇ ಗ್ಯಾರಂಟಿ ಗೃಹಲಕ್ಷ್ಮಿ, ಐದನೇ ಗ್ಯಾರಂಟಿ ಶಕ್ತಿ ಯೋಜನೆ.
ಈ ಮನುಷ್ಯ ಗ್ಯಾರಂಟಿ ಯೋಜನೆಗಳು ಹಾಕೊಂಡ್ಮೇಲೆ ಎಲ್ಲರಿಗೂ ಅಭ್ಯಾಸ ಆಗ್ತದೆ.
ಈ ಐದು ಗ್ಯಾರಂಟಿಗಳಿಂದ ರಾಜ್ಯದ ಜನರ ಸ್ಥಿತಿ ಗತಿಗೆ ಅನುಕೂಲವಾಗಲಿದೆ ಎಂದು ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿತು.
ಮನಿ ರೊಕ್ಕ ಎಲ್ಲಿ ತರ್ತಾರೋ, ಹೆಂಗ್ ಮಾಡ್ತಾರೋ. ಮೊದಲ ಕರ್ನಾಟಕದೊಳಗ ರೊಕ್ಕ ತುಂಬಿಲ್ಲ, ಕರ್ನಾಟಕ ತುಂಬಿಲ್ಲ, ಹೆಂಗ್ ಇವ್ರು ನಿಭಾಯಿಸ್ತಾರೋ ಹೇಳ್ತಾರ ಬಾಯಲ್ಲಿ ಇವ್ರು ತಗೊಂಡು ಹೋಗ್ತಾರೋ ಅನ್ನೋ ಉದ್ದೇಶ ನಮ್ಗಿತ್ತು.
ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮೀ ಕಾಂಗ್ರೆಸ್ ಸರ್ಕಾರದ ಒಂದು ನೂರ ಮೂವತ್ತಾರು ಬಹುಮತಗಳಿಂದ ಗೆದ್ದು ಸರ್ಕಾರ ರಚಿಸಿಕೊಂಡು ಆರರಿಂದ ಎಂಟು ತಿಂಗಳಲ್ಲಿ ಕೊಟ್ಟಿರುವ ಐದು ಗ್ಯಾರಂಟಿಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಿದೆ ಎಂದು ಹೇಳಿದರು.
ಆದ್ರೆ ಇದು ತೋರಿಸ್ಕೊಂಡು ಹೋಗೋ ಉದ್ದೇಶ ಹಿಂಗ ನಮಗ ನಿಮ್ಗ ಏನೈತಿ, ನಾವು ಇನ್ನೂರ ರೊಕ್ಕ ನೀಡಕ್ಕಾಗಲ್ಲ. ಪರ್ಮನೆಂಟ್ ಆಗಿ ಆಯ್ಕೆ ತಗೊಂಡವ್ರಿಗೆ ಪಗಾರ ಯಾಕಂದ್ರೆ ಇವತ್ತು ನಾವು ಹೇಳ್ಕೊಡಕ್ ರೊಕ್ಕ ತುಂಬಿದ್ರೆ ನಮಗೆ ಬರ್ತೈತಿ. ಈ ರೀತಿ ಕರ್ನಾಟಕದಾಗ ಯಾವಾಗೂ ಸುಳ್ಳುಗಳು ನಡೆಯಲ್ಲ. ನಾವೆಲ್ಲ ಅಡ್ಡಾಡಿ ಹೇಳೋದಾಗ ನಮ್ಮ ಸಾಹೇಬ್ರು ಹಂಡ್ರೆಡ್ ಪರ್ಸೆಂಟ್ ಏನ್ ಮಾಡ್ಬೇಕು, ನೀವು ನಿಚ್ಚಳ ಬಹುಮತ ಸರ್ಕಾರ ಕೊಟ್ಟರೆ ನಾವು ಮಾಡ್ತು, ನಮ್ಮ ಸರ್ಕಾರ ಮಾಡೇ ಮಾಡ್ತೈತಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿದ್ದಂಥ, ಡಿ ಕೆ ಶಿವಕುಮಾರ್ ಸಾಹೇಬ್ ನೇತೃತ್ವದಲ್ಲಿದ್ದಂಥ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರ ನೇತೃತ್ವದಲ್ಲಿದ್ದಂಥ ಈ ಸರ್ಕಾರ ಏನೈತಿ ನಿಭಾಯಿಸ್ತೈತಿ ಅಂತ ನಾವು ಬೇರೆ ಹೇಳಿದ್ರು. ಆ ಮಾತಿನಂತೆ ನಡ್ಕೊಂಡಂಥದ್ದು ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ. ಯಾಕೆ ಗ್ಯಾರಂಟಿ ಹೆಣ್ಮಕ್ಳಿಗೆ ಕೊಟ್ರತ್ತಂದ್ರ, ಗಂಡ್ಮಕ್ಳಿಗೆ ಕೊಟ್ಟನಂದ್ರ ಎರಡ್ ಸಾವಿರ ಬಂದ ತಕ್ಷಣ ಅವ್ರು ಏನಾರು ಹೋಟೆಲ್ ಹೋಗ್ತಾರೋ ಅಥವಾ ಸರಿಯಾದ ಅಂಗಡಿಗೆ ಹೋಗಿ ಆಹಾರ ಮಾಡ್ತಾರೋ, ಇದು ಆಗಬಾರ್ದು.
ಈ ಸಂದರ್ಭದಲ್ಲಿ ಸಿದ್ದಾರೂಢ ಬಂಡಗರ್, ನಾಮದೇವ್ ಕಾಂಬ್ಳೆ, ಮಹಾದೇವ್ ಕಾಂಬ್ಳೆ, ಶ್ರಾವಣ್ ಕಾಂಬ್ಳೆ, ಫಾರೂಕ್ ಮೊಮಿನ್, ಸುನೀಲ್ ಜಾಧವ್, ದಿಲೀಪ್ ಫಯನ್ನವರ್, ಮಹೇಶ್ ಮಾಂಗ್, ಯೂನಸ್ ಅತ್ತಾರ್ ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಹೆಣ್ಮಕ್ಳಿಗೆ ಕೊಟ್ಟಿದ್ರಿಂದ ಮಕ್ಕಳ ಬೆಲೆ ಗೊತ್ತೈತಿ ಅವ್ರಿಗೆ. ಇವತ್ತು ಏನು ಸಂಘ ಕಡಿಮೆ ಐತಿ ಗೊತ್ತೈತಿ, ಮಕ್ಕಳು ದವಾಖಾನೆ ಅನ್ನೋದು ಏನು ಗೊತ್ತೈತಿ, ಮನಿ ಹೆಂಗ್ ನಡೆಸ್ಬೇಕು ನಾನು, ಇವತ್ತು ಸಂಗತಿ ಹೆಂಗ್ ಮಾಡ್ಬೇಕು, ಎಷ್ಟು ಉಳಿತಾಯ ಮಾಡ್ಬೇಕು ಅನ್ನೋದು ಅವರಲ್ಲಿ ಐತಿ. ಇವು ನಿಚ್ಚಳ ಮನಿ ಇಟ್ಟಲ್ಲ, ಆ ಮನಿ ಕುಟುಂಬದ ಸಂತೋಷದಿಂದ ಸಾಯ್ತೈತಿ ಅಂತ ಹೇಳಿ ಎರಡು ಸಾವಿರ ರೂಪಾಯಿಗಳನ್ನ ನಿಮ್ಗೆ ಗ್ಯಾರಂಟಿ ಕೊಟ್ಟರು. ಅದರಿಂದ ಈಗ ಮಾತಾಡ್ರಿ, ನಿಮ್ಗೆ ಲಿಂಗಾಯತ ಅವ್ರಿಗೆ ಅನುಕೂಲ ಆಗೈತಿ, ಏನ್ ತ್ರಾಸ ಐತಿ ಅಂತ ಗೊತ್ತೈತಿ. ಮತ್ತೆ ಯಜಮಾನ್ರಿಗೂ ತ್ರಾಸ ಆಗ್ಬಾರ್ದು ಅಂತ ಏನ್ ಮಾಡ್ರು, ಕರೆಂಟ್ ಬಿಲ್ ತುಂಬಬೇಕು ಸಾವಿರ ಎರಡು ಸಾವಿರ ರೂಪಾಯಿ ಬರ್ತೈತಿ, ಅದನ್ನು ಫ್ರೀ ಮಾಡ್ರಿ. ಕರೆಂಟ್ ಫ್ರೀ ಮಾಡೋದ್ರಿಂದ ಏನಾಯ್ತು, ಅದು ಈಗ ಏನ್ ಹೇಳ್ತಾರೆ, ಎಲ್ಲ ಬರೀ ಹೆಣ್ಮಕ್ಳಿಗೆ ಕೊಟ್ಟರು. ಇಲ್ಲ, ಗಂಡ್ಮಕ್ಳಿಗೆ ಎರಡ್ ಸಾವಿರ ಕೊಡೋದ್ರಿಂದ ಗಂಡ್ಮಕ್ಳ ಆದಾಯದೊಳಗಿಂದ ರೊಕ್ಕ ಉಳಿತಲ್ಲ. ಸ್ಕೂಲ್ ಮಕ್ಳಿಗೆ ಫೀ ಕಟ್ತಿದ್ರು ಗಂಡ್ಮಕ್ಳ ಅದ ಅವ್ರಿಗೆ ಉಳಿತು. ಕಾಯಿಪಲ್ಲೆ ಸಂತಿ ತರ್ಬೇಕಾದ್ರೆ ಆಯ್ತಾರ ಅವ್ರ ರವಿವಾರ ರವಿವಾರ ಸಂತಿ ಬರ್ಬೇಕು, ಅದು ಉಳಿತು. ಇದನ್ನ ನಿಭಾಯಿಸ್ಕೊಂಡು ನೀವು ಬಂದ್ರಿ. ಕರೆಂಟು ಅದು ಒಂದು ಉಪಯೋಗ ಆಯ್ತು.
ವರದಿ ರಮೇಶ್ ಕಾಂಬ್ಳೆ.
ಇದನ್ನ ಯಾರು ಮಾಡ್ರು? ಪ್ರಿಯಾಂಕಾ ಗಾಂಧಿ ಅವ್ರು ಏನ್ ಮಾಡ್ರು, ಹೆಣ್ಮಕ್ಳಿಗೆ ಮಾಡ್ರಿ ಅಂತ ಹೇಳಿದ್ರು. ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಡೋದ್ರಿಂದ ಪ್ರಿಯಾಂಕಾ ಗಾಂಧಿ ಅವ್ರು ಸರಿಯಾಗಿ ಉಪಯೋಗ ಮಾಡ್ತಾರ, ಕುಟುಂಬದ ಯಜಮಾನ್ರು ಇರ್ತಾರ, ಕುಟುಂಬದ ಯಜಮಾನ್ರು ಇದ್ರ ಅವ್ರಿಗಿಂತ ಕೆಳಗಿನವ್ರಿಗೆ ಕಷ್ಟ ದುಃಖಗಳು ಗೊತ್ತಿರ್ತೈತಿ, ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ತಾರ. ಎರಡು ಸಾವಿರ ರೂಪಾಯಿ ಅವ್ರಿಗೆ ಮಾಡ್ತಾರೆ.